ಅಕ್ಕ ಅಕ್ಕ ಅಲ್ಲಿ ನನ್ನ ಫ್ರೆಂಡ್ ಸ್ವಪ್ನ ಇದ್ದಾಳಲ್ಲ, ಆಕಿದು ಮದುವೆ ಆಗಕ್ಕುಂತಕ್ಕ.
ಹೌದಾ ಮಿತ್ತಡಿ ಅಂಕರ ಮಹಿಳಾ ಸಹಾಯವಾಣಿಗೆ ಕರೆ ಮಾಡೋಣ. One zero nine eight phone ಮಾಡೋಣ, ಅವ್ರು ಬಂದು ತಡೆಗಟ್ತಾರ. ಹಲೋ, ನಮಸ್ತೆ ಮೇಡಮ್, ಇಲ್ಲಿ ಬಾಲ್ಯ ವಿವಾಹ ನಡೆಯಕತೈತೆ ಮೇಡಮ್, ನೀವು ಬಂದು ತಡೆಗಟ್ಬೇಕಂತ ಕೇಳ್ಕೊಂತೀವಿ ಮೇಡಮ್. ಸರಿ ಮೇಡಮ್. ತಡಿ, ಅವ್ರು ಬರಕ್ ಲೇಟ್ ಆಗುತ್ತಲ್ಲ, ನಮ್ಮೂರಲ್ಲೇ ಮಹಿಳಾ ಸಹಾಯ ಸಂಘಗಳಿದಾವಲ್ಲ, ಅವ್ರಿಗೆ ಫೋನ್ ಮಾಡೋಣ, ಅವ್ರು ಬಂದು ತಡೆಗಟ್ತಾರ.
ಏ ಲಕ್ಷ್ಮಿ, ಮಾಂಗಲ್ ಮಾಂಗಲ್ ತಾಂಬಮ್ಮ, ಮಾಂಗಲ್ದಾರನ ಆಗ್ಲಿ ಹಾರ ಬದಲಾಯಿಸ್ಕೊಂಡಾರ.
ಏ ನಿಲ್ಸ್ರಿ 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 ಅಮ್ಮ, ತಡ್ರಮ್ಮ ಸ್ವಲ್ಪ.
ಏನ್ ಮೇಡಮ್?
ಮ- ಬಾಲ್ಯ ವಿವಾಹ ಮಾಡೋದು ನಿಲ್ಲಿಸ್ಬೇಕು,
ಜೂಮ್ ಮಾಡಿ, ಈ ಕಡೆ ಮಾಡ.
ಏನಮ್ಮ ಏನ್ ಮಾಡಕತ್ತೀರಿ?
ಹುಡ್ರು ಜೀವನ ಹಾಳಾಗುತ್ತೆ ಗೊತ್ತಾ?
ಏನ್ ಮಾಡಕಮ್ಮ ಮದುವೆ ಮಾಡ್ತಾ ಇದ್ರಿ?
ಏನ್ ಮೇಡಮ್ ಮೇಡಮ್ ನಾವು ಬಡವ್ರದೀವಿ, ಅದಕ್ಕೆ ಮದುವೆ ಮಾಡ್ತೀವಿ. ಆಗಾರು ನಾವು ಬಡವ್ರದೀವಿ.
ಏನಪ್ಪ ಎಷ್ಟು ವರ್ಷ ಎಷ್ಟು ವರ್ಷ ಎಷ್ಟನೇ ಕ್ಲಾಸ್ ಓದ್ತೀಯಪ್ಪ ನೀನು?
ಒಂಬತ್ತನೇ ಕ್ಲಾಸು.
ನೀನ್ ಎಷ್ಟನೇ ಕ್ಲಾಸ್ ಓದ್ತೀಯಮ್ಮ?
ಏಳನೇ ತರಗತಿ. ನನಗೆ ಈ ಮದುವೆ ಇಷ್ಟ ಇಲ್ಲ, ಇನ್ನ ಓದ್ಬೇಕು.
ನೋಡಮ್ಮ, ಹುಡುಗಿ ಬಾಯಿಗೆ ಏನ್ ಹೇಳ್ತಾರ ನೋಡು.
ಎಮ್ಮಿನ ಅಂತ ಮೇಡಮ್ ಓದಕಂತ ಓದ್ಸೋ ಕೆಪಾಸಿಟಿ ನಮ್ಗಿರ್ಬೇಕಲ್ಲ.
ಬಾಲ್ಯ ವಿವಾಹ ಮಾಡೋದು ತಪ್ಪು ಕಾನೂನು ಪ್ರಕಾರ.
ಕಾನೂನಿನ ಪ್ರಕಾರ ಬಾಲ್ಯ ವಿವಾಹ ಮಾಡೋದ್ ತಪ್ಪು. ಹದಿನೆಂಟು ವರ್ಷ ಹೆಣ್ಣು ಹುಡುಗಿ, ಗಂಡು ಹುಡುಗ ಇಪ್ಪತ್ತೊಂದು ವರ್ಷ ಆಗ್ಬೇಕು. ಇಷ್ಟು ಬೇಗ ಮದುವೆ ಮಾಡಿ ಏನ್ ಮಾಡ್ಬೇಕಂತ ಮಾಡಿಯಮ್ಮ ನೀನು?
ಮತ್ತೆ ಅವ್ರ ಅಜ್ಜಿ ಇವತ್ತು ನಾಳೆ ಮಂಗದಾರಮ್ಮ, ಅದಕ್ಕೆ ಮತ್ತೆ ಮದ್ವೆ ಮಾಡಿ ಈಕಿ ಮದ್ವೆ ನೋಡಕಂತ ಬಹಳ ದಿನದ ಆಸೆ ಪಟ್ಕೊಂಡಳ, ಅದಕ್ಕೆ ಮದ್ವೆ ಮಾಡ್ಬಿಡಣಂತಮ್ಮ.
ಕರೆಕ್ಟ್ ಅಮ್ಮ, ಅಜ್ಜಿ ಮದುವೆ ನೋಡಿ ಹೋಗ್ಬಿಡ್ತಾಳ. ನೆಕ್ಸ್ಟ್ ಆಕಿ ಜೀವನ ಅಜ್ಜಿ ಒಂದ್ಸರಿ ಮಾಡ್ತಾಳ.
ಹೆಂಗ್ ಸರಿ ಮಾಡ್ತಾರೆ ಮೇಡಮ್? ಇವ್ರೇ ಸರಿ ಮಾಡ್ಕೊಂತಾರ.
ಸ್ವಲ್ಪ ಇಲ್ಲಿ ಕೇಳು, ಹದಿನೆಂಟು ವರ್ಷದ ಒಳಗೆ ಹುಡುಗಿಗೆ ಮದುವೆ ಮಾಡೋದು ಫಸ್ಟ್ ಕಾನೂನು ಪ್ರಕಾರ ತಪ್ಪು. ಆಕಿ ದೈಹಿಕವಾಗಿ ಮಾನಸಿಕವಾಗಿ ಬೆಳವಣಿಗೆ ಹೊಂದಿರಲ್ಲ. ಇಷ್ಟು ಬೇಗ ಮದುವೆ ಮಾಡಿ ನಾಳೆ ಆಕಿ ಡೆಲಿವರಿ ಟೈಮ್ನಾಗ, ಈಗ ಬೇಗ ಮದುವೆ ಮಾಡಿ ಬೇಗ ಗರ್ಭ ಗರ್ಭವತಿ ಆದ್ರೆ ನಾಳೆ ಡೆಲಿವರಿ ಟೈಮ್ನಾಗ ಪಾಪು ಡೆಲಿವರಿ ಟೈಮ್ನಾಗ ಪಾಪು ಸತ್ತೋಗ್ಬೋದು, ಇಲ್ಲ ತಾಯಿ ಸತ್ತೋಗ್ಬೋದು.
ಶಿಶು ಹತ್ಯೆ ತಾಯಿ ಹತ್ಯೆ ಆಗುತ್ತ.
ಇಬ್ರು ತಾಯಿ ಮಗು ಮರಣ ಹೊಂದಿದ್ರೆ ಅವಾಗ ಏನ್ ಮಾಡ್ತೀಯಾ?
ನೀನ್ ಇವಾಗಿನ ಖುಷಿ ನೋಡಿ ಮಗಳ ಜೀವನ ಹಾಳು ಮಾಡ್ತೀಯ ನೀನು?
ಇಷ್ಟು ಇವಾಗಿನ
ನಾವೆಲ್ಲ ಸಣ್ಣ ಸಣ್ಣರಿದ್ದಾಗ ಮದ್ವೆ ಆಗಿವಲ್ಲ ಮೇಡಮ್, ನಮ್ಗೇನ್ ಏನಾಗಿಲ್ಲಲ್ಲ, ಇವ್ರಿಗೆ ಕೂಡ
ಹಿಂದಿನ ಅವಾಗ
ಅದು ಹಿಂದಿನ
ಏನಾಗ್ತಲ್ಲ.
ಕರೆಕ್ಟ್ ಅಮ್ಮ, ಅವಾಗ ಅವಾಗಿಂದ ಅವಾಗ ಬಿಟ್ಟು ಬಿಡು.
ಕಾಲ ಅದು.
ಈಗೆಲ್ಲ ಆ ತರ ಮಾಡಂಗಿಲ್ಲ, ಕಾನೂನು ಎದಕ್ಕಾಗಿರೋದು ಹೇಳು?
ಕಾನೂನು ಪ್ರಕಾರ ತಪ್ಪು. ಎರಡು ವರ್ಷ ಜೈಲು ಶಿಕ್ಷೆ, ಒಂದು ಲಕ್ಷ
ಕಾ
ಹ್ಮ್ ಹ್ಮ್
ರೂಪಾಯಿ ದಂಡ.
ಹಾ ಅಷ್ಟು ಕಟ್ತೀರಾ
ಮತ್ತೆ ನೀನು
ಬೇಡ ಮೇಡಮ್,
ಹೇಳ್ರಿ?
ಜೈಲಿಗೆ ಕರ್ಕೊಂಡು ಹೋತು.
ಈ ಮದ್ವೆ ಮಾಡಕ್ಕೆ ಅಲ್ಲಿ ಗೌಡ್ರ ಮನೆ ಸಾಲ ತಂದಿವಿ, ಇವಾಗ ಲಕ್ಷ ರೂಪಾಯಿ ಎಲ್ಲಿಂದ ಕಟ್ಟನ್ ಮೇಡಮ್ ನಾವು?
ಮಾಡ್ಬಾರ್ದು, ತಪ್ಪು ಅದು ಕಾನೂನಿನ ಪ್ರಕಾರ.
ಎರಡ್ ಸಾವಿರದ ಆರ್ದಾಗನೆ ಕಾನೂನು ಬಾಲ್ಯ ವಿವಾಹನ
ಎರಡ್ ಸಾವಿರದ ಆರರಿಂದ ಕಾನೂನು ಜಾರಿ ತಂದತ್ತ ಸರ್ಕಾರ.
ನಾವು ಬಡವ್ರ ಅದೀವಲ್ಲ ಮೇಡಮ್, ಇನ್ನ ಏಮ್ನಿಂದ ಮೂವರದ ನಾವ್ ಯಾವಾಗ ಇದ್ ಮಾಡ್ಬೇಕು?
ಮೂವರದ್ರಂದ್ರ ಹಂಗ ಹಂಗಂತೆ ಅಷ್ಟು ಸಣ್ಣ ಹುಡುಗಿ ಜೀವನ ಹಾಳ್ ಮಾಡ್ತೀಯನಮ್ಮ ನೀನು?
ಅವಳು ಬಾಲ್ಯ ಜೀವನದಲ್ಲಿ ಕಳ್ಕೊಂಡಿರುವಂತ ಸುಖ ಸಂತೋಷನ ವಾಪಸ್ ತಂದ್ಕೊಡಕ್ ಆಗುತ್ತಾ ನಿಮ್ ಕೈಲಿ ಇವಾಗ ಮಾಡಿ?
ಆಮೇಲೆ ಆಯಮ್ಮ ತಗಂತಾಳ ಮೇಡಮ್.
ಹೆಂಗ್ ತಗಂತಾಳಮ್ಮ?
ಯಾವಾಗ ಯಾವಾಗ
ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದ್ ತಪ್ಪಲ್ಲ. ಹಾ ಆಕಿ ಪಾಪ ಓದ್ಬೇಕು, ಏನಾರ ಒಂದ್ ಆಗ್ಬೇಕನ್ನೋ ಜೀವನದಾಗ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲ.
ಏನಮ್ಮ ನಿನ್ಗೆ ಓದಕ್ ಇಷ್ಟ ಆಯ್ತಾ ಇಲ್ಲ? ನೋಡ, ಆ ಹುಡುಗಿ ಇಷ್ಟ ಇಲ್ಲ, ಇಷ್ಟೆಲ್ಲ ಮದುವೆ ಮಾಡ್ಕೋತೀಯಲ್ಲ ನೀನು.
ಮತ್ತೆ ನೋಡು, ಓದೋ ಹುಡುಗಿನ ಯಾಕೆ ಜೀವನ ಮಾಡ್ತಿ, ಹಾಳು ಮಾಡ್ತಿ? ಇಲ್ಲ ನೋಡಮ್ಮ, ನಿನಗೆ ದುಡ್ಡಿನ ಕೊರತೆ ಐತಲ್ಲ, ನಮ್ ಸ್ತ್ರೀಶಕ್ತಿ ಸಂಘದೊಳಗ ಸೇರ್ಕೆ. ನಮ್ಮ ಸಂಘದ ಕಡೆಯಿಂದ ನಿಮ್ಗೆ ಸಾಲ ಸೌಲಭ್ಯ ಕೊಡ್ತೀವಿ. ವೈಯಕ್ತಿಕ ಜೀವನ ಚಟುವಟಿಕೆ ಮಾಡಿಕೆ, ನಿರೂಪ ಚಟುವಟಿಕೆ, ಕಿರು ಉದ್ಯಮ ಕಿರುದ್ಯಮ ಮಾಡ್ಕ್ಯ, ಲೋನ್ ಎಲ್ಲ ಪ್ರತಿಯೊಂದು ಲೋನ್ ಕೊಡ್ತೀವಿ ನಮ್ಮ ಕಡೆಯಿಂದ ನಿಮಗೆ.
ಕಿರು ಸಾಲ
ಅದನ್ನ ಯಾವ್ದಾರ ಜೀವನೋಪಾಯ ಚಟುವಟಿಕೆ ಮಾಡ್ಕೊಂಡು ಮಕ್ಕಳು ಚೆನ್ನಾಗಿ ಓದ್ಸು. ಹದಿನೆಂಟು ವರ್ಷ ಆದ್ಮೇಲೆ ಆಮೇಲೆ ಮದುವೆ ಮಾಡುವಂತಿ. ಈಗ ಏನ್ ಅವಸರ ಐತಿ?
ಸರ್ಕಾರದ ಕಡೆಯಿಂದ ಎಲ್ಲ ಸೌಲಭ್ಯ ಐತಿ ನಿನ್ಗೆ.
ಫಸ್ಟ್ ಜೀವನ ಚೆನ್ನಾಗಿ ನಡ್ಸೋದ್ ಕಲ್ರಿ. ಆಕಿಗೆ ಜೀವನದ ಬಗ್ಗೆ ಅರಿವು ಗೊತ್ತಾಗ್ಲಿ. ಹದಿನೆಂಟು ವರ್ಷ ಆದ್ರೆ ಆಕಿಗೆ ಜೀವನ ಹೆಂಗ ಹೆಂಗ್ ಹೆಂಗ್ ನಡ್ಸ್ಬೇಕನ್ನೋದು ಅರಿವು ಸ್ವಲ್ಪ ಜ್ಞಾನ ಬರ್ತತೆ. ಈ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿ ಮದುವೆ ಮಕ್ಕಳು ಜೀವನ ಇಷ್ಟೇ ಒಂದ್ ವರ್ಷ ಅಂತ ಹೋಗ್ಬಿಡ್ತಾರೆ. ಆಕಿಗೆ ಮುಂದೆ ಪಾಪ ಆಸೆ ಆಕಾಂಕ್ಷೆಗಳು ಎಲ್ಲ ನಡೆಸ್ಲಿ.
ಅದೆಲ್ಲ ಬಿಟ್ಟು ನಿನ್ ಮಗಳನ್ನ ಕಳ್ಕೊಂತಿಯಲ್ಲ, ಅವಾಗ ಏನ್ ಮಾಡ್ತೀನಿ ನೀನು?
ನನ್ನ ಮಗಳನ್ನ ಹೆಂಗ್ ಕಳ್ಕೊಂಬೇಕಲ್ಲ ಮೇಡಮ್ ನಾನು?
ಬಹಳ ತೊಂದ್ರೆ ಆಗತ್ತಮ್ಮ, ತೊಂದ್ರೆ ಆಗತ್ತ.
ತೊಂದ್ರೆ ಆಗುತ್ತೆ ಆಕಿಗೆ ಮುಂದೆ ಜೀವನ
ಯಾಕಂದ್ರೆ ಆಕಿ ದೈಹಿಕವಾಗಿ ಮಾನಸಿಕವಾಗಿ ಬೆಳವಣಿಗೆ ಹೊಂದಿಲ್ಲ.
ಬೆಳವಣಿಗೆ ಆಗಿರಕಲ್ಲ ಇನ್ನ.
ಬೆಳವಣಿಗೆ ಆಗದಿರೋ ಹುಡುಗಿನ ಮದುವೆ ಮಾಡಿ ಇಷ್ಟು ಬೇಗ ತಾಯಿ ಆಗಿದ್ರೆ ಹೆಂಗ್ ಹೇಳು? ಆಕಿ ಡೆಲಿವರಿ ಟೈಮ್ ತೊಂದ್ರೆ ಆಗುತ್ತಿಲ್ಲಮ್ಮ. ಹಾ,
ಮತ್ತೆ ಇವಾಗ ನಿಮ್ ತಕ್ಕ ಸಾಲ ತಗೊಂಡ್ರೆ ನಾವು ಅದಕ್ಕೆ ಬಡ್ಡಿ ಕಟ್ಬೇಕಲ್ಲ, ಬಡ್ಡಿ ದುಡಿಯೋದು ಅಂತ
ಬೇಡ
ನಮ್ಮಲ್ಲಿ
ನಾವು ಸಾಲ ಮಾಡಿ.
ಸಾಲ.
ಸ್ತ್ರೀಶಕ್ತಿ ಸಂಘದಲ್ಲಿ
ಆದಾಯ ಉತ್ಪನ್ನ ಆ, ಚಟುವಟಿಕೆಗಳು ಮಾಡು, ಅಂಗಡಿ ವ್ಯಾಪಾರ ಮಾಡು, ಬಟ್ಟೆ ಮಿಷನ್ ಮಾಡು.
ಆದಾಯ ಉತ್ಪನ್ನ ಚಟುವಟಿಕೆ ನಮ್ ಕಡೆ ನಮ್ಮ ಸ್ತ್ರೀಶಕ್ತಿ ಸಂಘದಾಗ ಹೆಣ್ಮಕ್ಳಿಗೋಸ್ಕರನೇ ಇರೋದು ಸ್ತ್ರೀಶಕ್ತಿ ಸಂಘಗಳಂತೇಳಿ. ನಿಮ್ಗೆ ಕಡಿಮೆ ಬಡ್ಡಿಯಾಗ ನಾವು ಸಾಲ ಕೊಡ್ತೀವಿ.
ನಿಮ್ಗೆ ಸಾಲ ಕೊಡ್ತೀವಿ.
ಆ ಸಾಲ ತಗೊಂಡು ಯಾವ್ದಾದ್ರು ಚಟುವಟಿಕೆ.